ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಎಲ್ಲ ಪುಣ್ಯಕಥೆ ವೀಕ್ಷಕರಿಗೆ ಸುಸ್ವಾಗತ. ಬಂಧುಗಳೇ, 18 ಅಕ್ಷೋಹಿಣಿ ಸೈನ್ಯ ಜಮಾವಣೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಪಾಂಡವರು ಅಂದರೆ ದ್ರುಪದ ಮಹಾರಾಜ ಕಳಿಸಿರ್ತಕ್ಕಂತಹ ಆ ಒಬ್ಬ ದೂತ ಪುರೋಹಿತ ಇಲ್ಲಿ ಧೃತರಾಷ್ಟ್ರನ ಬಳಿ ಬಂದು ಹೇಳ್ತಾ ಇದ್ದಾನೆ. ಧೃತರಾಷ್ಟ್ರ, ಯಾವ ಧೃತರಾಷ್ಟ್ರ ಮತ್ತು ಪಾಂಡು ವಿಚಿತ್ರ ವೀರ್ಯನ ಪುತ್ರರಾಗಿ, ವ್ಯಾಸರ ಮೂಲಕ ಪುತ್ರರಾಗಿ ನೀವು ಜನಿಸಿದ್ದೀರಿ. ಪಾಂಡುರಾಜ ರಾಜನಾಗಿದ್ದಾನೆ. ನೀನು ಕುರುಡ ಅಂತ ಹೇಳಿ ನಿನಗೆ ರಾಜ್ಯ ಸಿಕ್ಕಿಲ್ಲ. ಆದರೆ ಪಾಂಡು ಮೃತ್ಯು ಆದ ನಂತರ ನೀನು ಧೃತರಾಷ್ಟ್ರ ರಾಜನಾದೆ. ನಂತರ ಎಲ್ಲ ರಾಜ್ಯವೂ ಪಾಂಡವರಿಗೆ ಸಿಗಬೇಕಾಗಿದೆ. ಪಾಂಡವರನ್ನು ವಾರಣಾವತದಲ್ಲಿ ಮೋಸದಿಂದ ಅಗ್ನಿಯಲ್ಲಿ ಕೊಲ್ಲಬೇಕಂತೇಳಿ ನಿನ್ನ ಮಗ ದುರ್ಯೋಧನ ಪ್ರಯತ್ನ ಪಟ್ಟ. ಆದರೆ ಅವರು ಬದುಕಿ ಪುನಃ ದ್ರೌಪದಿಯನ್ನು ಮದುವೆಯಾಗಿ ವಾಪಸ್ಸು ಬಂದಾಗ ರಾಜ್ಯವನ್ನು ಕೊಡಬೇಕಿತ್ತು. ಸಂಪೂರ್ಣವಾದ ರಾಜ್ಯವನ್ನು ನೀನು ಕೊಟ್ಟಿಲ್ಲ ಧೃತರಾಷ್ಟ್ರ, ಅರ್ಧ ರಾಜ್ಯವನ್ನು ಕೊಟ್ಟಿದೆಯಾ. ಆದರೆ ಪುನಃ ಮೋಸದಿಂದ ಮೋಸದೂತದಿಂದ ಅವರನ್ನು ಸೋಲಿಸಿ ಕಾಡಿಗೆ ಕಳಿಸಿದ್ದೆ. ಈಗ ಆ 13 ವರ್ಷದ ವನವಾಸವನ್ನು, ಅಂದರೆ 12 ವರ್ಷದ ವನವಾಸ, 1 ವರ್ಷದ ಅಜ್ಞಾತ ವನವಾಸ ಮುಗಿಸಿ ವಾಪಸ್ಸು ಬಂದಿದ್ದಾರೆ. ಈಗಲೂ ಸಹ ಸಂಪೂರ್ಣವಾದ ರಾಜ್ಯ ಅವರಿಗೆ ಸೇರಬೇಕಾಗಿದೆ. ಆದರೆ ಸಂಪೂರ್ಣ ರಾಜ್ಯವನ್ನು ನೀನು ಕೊಡದೇ ಇದ್ದರೂ ಸಹ, ಅದಕ್ಕೆ ನಿನ್ನ ದುರ್ಯೋಧನ ಮಗ ಒಪ್ಪದೇ ಇದ್ದರೂ ಸಹ ಅವರಿಗೆ ಸೇರಬೇಕಾದಂತಹ ಅರ್ಧ ರಾಜ್ಯವನ್ನಾದರೂ ನೀನು ಕೊಡಲೇಬೇಕು. ಕೊಡದೇ ಇದ್ದರೆ ನಿನಗೇ ಸಮಸ್ಯೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಒಳ್ಳೆಯತನಕ್ಕೆ ತಲೆ ತಗ್ಗಿಸಿ ಧರ್ಮ ಆಚರಿಸಲು ಸಾಧ್ಯವಿಲ್ಲದಿದ್ದರೆ ನಿನಗೆ ಆ ಪಾಂಡವರ ಶಕ್ತಿಗೆ ಹೆದರಿಯಾದರೂ ರಾಜ್ಯ ಕೊಡೋದು ಸೂಕ್ತ ಅಂತ ಒಬ್ಬ ದೂತನಾಗಿ ನಾನು ಹೇಳ್ತಾ ಇದ್ದೀನಿ. ಒಳ್ಳೆಯತನದಲ್ಲಿ ಸತ್ಯವಾಗಿ ಧರ್ಮವಾಗಿ ನೀನು ಕೊಡಲಿಕ್ಕೆ ಇಷ್ಟವೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಪಾಂಡವರು ಸಾಮಾನ್ಯರಲ್ಲ. ನೀನು ರಾಜ್ಯವನ್ನು ಕೊಡಲಿಲ್ಲ ಅಂದರೆ ಮಹಾಘೋರವಾದ ಯುದ್ಧ ಆಗುತ್ತೆ. ಭೀಮ ಏನು ಸಾಮಾನ್ಯನಲ್ಲ, ಜರಾಸಂಧನನ್ನು ಕೊಂದಿರತಕ್ಕಂಥವನು, 3 ಕೋಟಿ ರಾಕ್ಷಸರನ್ನು ಸಂಹರಿಸಿ ತೀರ್ಥಗಳನ್ನು ಸುಗಮವಾಗಿಸತಕ್ಕಂಥವನು, ಜಟಾಸುರನನ್ನು ಆ ಪಾರ್ವತೀವರದಿಂದ ಕೊಂದಿರತಕ್ಕಂಥವನು. ಇನ್ನು ಅರ್ಜುನ ಸಾಮಾನ್ಯನೇ, ನಿವಾತ ಕವಚರನ್ನು ನಾಶ ಮಾಡಿದ್ದಾನೆ, ಪೌಲೋಮ ಕಾಲಕೇಯರನ್ನು ಆ ಕಾಡಿನಲ್ಲಿ ನಿರ್ವಂಶ ಮಾಡಿದ್ದಾನೆ, ರುದ್ರನಿಂದ ಪಾಶುಪತಾಸ್ತ್ರವನ್ನು ಪಡೆದಿದ್ದಾನೆ, ಇಂದ್ರನಿಂದ ದಿವ್ಯಾಸ್ತ್ರವನ್ನು ಪಡೆದಿದ್ದಾನೆ. ಎಲ್ಲಕ್ಕಿಂತಲೂ ಹೆಚ್ಚಾಗಿ ಶ್ರೀಕೃಷ್ಣನ ಬೆಂಗಾವಲಿರ್ತಕ್ಕಂಥವನು. ಅರ್ಜುನ ಬೆಂಕಿಯಾದರೆ ಆ ಬೆಂಕಿಗೆ ಸಹಾಯ ಮಾಡ್ತಕ್ಕಂತಹ ವಾಯು ರೂಪದಲ್ಲಿ ಶ್ರೀಕೃಷ್ಣ ಇದ್ದಾನೆ. ಆ ಬೆಂಕಿ ಗಾಳಿ ಸೇರಿದರೆ ನೀವು ಉಳಿಯೋದಿಲ್ಲ ಅನ್ನುವಾಗ ಭೀಷ್ಮ ಆ ಪುರೋಹಿತ ದೂತ ಏನು ಹೇಳ್ತಾ ಇದ್ದಾನೆ, ದ್ರುಪದನಿಂದ ಬಂದಿರತಕ್ಕಂಥವನು, ಪಾಂಡವರಿಂದ ಬಂದಿರತಕ್ಕಂಥವನು ಸರಿಯಾಗಿ ಹೇಳ್ತಾ ಇದ್ದಾನೆ. ಪಾಂಡವರಿಗೆ ರಾಜ್ಯ ಸೋರಿ ಸ್ನೇಹವನ್ನು ಗಳಿಸೋದು ಬಹಳ ಬುದ್ಧಿವಂತಿಕೆಯ ವಿಷಯ. ಪಾಂಡವರು ಸಾಮಾನ್ಯರಲ್ಲ, ಅವರ ಪಿತೃಧನ ಏನಿದೆ ಅದನ್ನು ವಾಪಸ್ಸು ಅವರಿಗೆ ಕೊಡಬೇಕಾಗಿದೆ ಅನ್ನುವಾಗ ಕರ್ಣ ಹೇಳ್ತಾನೆ, ಖಂಡಿತವಾಗಿ ಅವರಿಗೆ ರಾಜ್ಯ ಕೊಡೋದು ಬೇಡ, ಯುದ್ಧ ಆದರೂ ಪರವಾಗಿಲ್ಲ. ಧೃತರಾಷ್ಟ್ರ ಮಹಾರಾಜ, 13 ವರ್ಷಗಳ ಮುಂಚೆಲೇ ಅವರು ಕಾಣಿಸಿಕೊಂಡಿದ್ದಾರೆ. ಅವರು ಅಜ್ಞಾತವಾಸವನ್ನು ಸರಿಯಾಗಿ ಪೂರೈಸಿಲ್ಲ. ಮತ್ಸ್ಯ ವಿರಾಟ ಪಾಂಚಾಲರ ಬಲದಿಂದ ಕೊಬ್ಬಿದ್ದಾರವರು. ಕೇವಲ ಮತ್ಸ್ಯರಾಜ ಮತ್ತು ಯಾವ ವಿರಾಟ ರಾಜ ಮತ್ತು ಪಾಂಚಾಲರಿದ್ದಾರೆ, ಅವರು ಸಹಾಯ ಮಾಡಿಬಿಡ್ತಾರೆ, ಗೆದ್ದು ಬಿಡ್ತೀವಿ ಅಂದ್ಕೊಂಡಿದ್ದಾರೆ, ಆದರೆ ಸಾಧ್ಯ ಇಲ್ಲ ಅನ್ನುವಾಗ ಭೀಷ್ಮ ಆ ಕರ್ಣನ ಮಾತಿಗೆ ತಡೆಯೊಡ್ಡಿ ಹೇಳ್ತಾನೆ, ಏ ರಾಧೇಯ, ಮಾತಿನ ಪರಾಕ್ರಮನ ತೋರಿಸಬೇಡ, ಇಲ್ಲಿ ನೀನು ಕೌರವರನ್ನ ದಾರಿ ತಪ್ಪಿಸಬೇಡ, ಅನ್ಯಾಯಕ್ಕೆ ನೀನು ಇಂಬು ಕೊಡಬೇಡ. ಗೋಗ್ರಹಣದ ಸಮಯದಲ್ಲಿ ನಿನ್ನ ಪರಾಕ್ರಮ ಎಲ್ಲಿ ಹೋಗಿತ್ತು? ಆ ಗೋಗ್ರಹಣವನ್ನು ಮಾಡಿಕೊಳ್ಳಿಕ್ಕೆ ಬಂದಾಗ ಪಾಂಡವರು ಅರ್ಜುನ ಒಬ್ಬನೇ ಬಂದು ಎಲ್ಲ ಗೋಗಳನ್ನು ಬಿಡಿಸ್ಕೊಂಡಲ್ಲ ಮತ್ಸ್ಯ ದೇಶದಲ್ಲಿ. ಆಗ ಎಲ್ಲಿ ಓಡೋಗಿದ್ದಪ್ಪ ನೀನು ಕರ್ಣ? ಇಷ್ಟೊಂದು ನೀನು ಪೌರುಷನ ತೋರಿಸ್ತಾ ಇದೆಯಲ್ಲ. ಚಿತ್ರಸೇನಿಂದ ದುರ್ಯೋಧನನನ್ನು ನೀನು ಬಿಡುಗಡೆ ಮಾಡಲಿಕ್ಕೆ ನಿನಗೆ ಯೋಗ್ಯತೆ ಆಗಲಿಲ್ಲ, ಓಡಿ ಹೊಟ್ಟೋದೆ ನೀನು. ಪಾಂಡವರು ಬಂದು ದುರ್ಯೋಧನನ್ನು ಬಿಡುಗಡೆ ಮಾಡಿದ್ರು. ನಿನ್ನ ನಂಬಿ ಯುದ್ಧಕ್ಕೆ ಹೋದರೆ ಮಣ್ಣು ಮುಕ್ಕಬೇಕಾಗತ್ತೆ ಅಂತಾನೆ ಭೀಷ್ಮ. ನೋಡಿ, ಅಲ್ಲಿ ಆ ದುಷ್ಟರಲ್ಲಿ ಆಗಲೇ ಒಬ್ಬರಿಗೆ ಒಬ್ಬರು ಆ ದ್ವೇಷ ಬಂದಿರತಕ್ಕಂಥದ್ದು. ಆಗಲೇ ಅಲ್ಲಿ ಒಬ್ಬರಿಗೊಬ್ಬರು ಜಗಳ ಆಡ್ತಾ ಇದ್ದಾರೆ, ಭೀಷ್ಮ ಕರ್ಣ ಜಗಳ ಮಾಡ್ತಾ ಇದ್ದಾರೆ. ಮುಂದೆ ಆ ಕುರುಕ್ಷೇತ್ರದಲ್ಲಿ ಇದೆಲ್ಲವೂ ಸಹಾಯವಾಗುತ್ತೆ ಪಾಂಡವರಿಗೆ, ಧರ್ಮಕ್ಕೆ ಸಹಾಯವಾಗುತ್ತೆ. ಧೃತರಾಷ್ಟ್ರ ಭೀಷ್ಮನನ್ನು ಸಮಾಧಾನ ಮಾಡಿ ಕರ್ಣನನ್ನು ಬೈತಾ ಇದ್ದಾನೆ. ಸುಮ್ಮನೆ ಮಾತಾಡಬೇಡ, ಪಾಂಡವರು ಮೊದಲಿಂದಲೂ ಪರೋಪಕಾರಿಗಳೇ, ಎಷ್ಟು ಪರೀಕ್ಷಿಸಿದರೂ ಅವರಲ್ಲಿ ಗುರುತಿಸಲು ಯಾವುದೇ ದೋಷ ಸಿಗಲ್ಲಪ್ಪ. ಶೀತೋಷ್ಣ ಎರಡನ್ನೂ ಸಮಾನವಾಗಿ ನೋಡ್ತಕ್ಕಂಥವರು, ಸುಖ ದುಃಖಗಳನ್ನು ಸಮಾನವಾಗಿ ನೋಡ್ತಕ್ಕಂಥವರು. ದುಃಖೇಶ್ವ ಮನುದ್ವಿಗ್ನ ಮನಾಹ ಸುಖೇಶು ವಿಗತ ಸ್ಪೃಹ ವೀತರಾಗ ಭಯಕ್ರೋಧ ಸ್ಥಿತಧೀರ್ಮುನಿರುಚ್ಯತೆ. ದುಃಖ ಮತ್ತು ಸುಖ, ಆ ಒಂದು ಶೀತ ಉಷ್ಣ ರಾಗ, ಬೇರೆ ಬೇರೆ ರಾಗಗಳು ಎಲ್ಲವನ್ನು ಒಂದೇ ಸಮ ನೋಡ್ತಕ್ಕಂಥ ಧೀರರವರು. ಈ ದುರ್ಯೋಧನ ನನ್ನ ಮಗ ಆರಂಭ ಶೂರ ಮಾತ್ರ, ಇವನಿಗೆ ಯೋಗ್ಯತೆ ಇಲ್ಲ. ಪಾರ್ಥ ಸಾತ್ಯಕಿ ಧರ್ಮ ನಕುಲ ಸಹದೇವ ಒಬ್ಬೊಬ್ಬರೇ ಪೃಥ್ವಿ ಜಯಿಸ್ಬಿಡ್ಬೋದು, ನನಗೆ ಗೊತ್ತಿದೆ. ಕೃಷ್ಣನನ್ನು ಗೆಲ್ಲುವ ಯೋಧ ಯಾರಿದ್ದಾನೆ ಮೂರು ಲೋಕದಲ್ಲೂ ಇಲ್ಲಪ್ಪ, ಬಾಯಿ ಮುಚ್ಕೊಂಡಿರು. ಶಿಶುಪಾಲನನ್ನು ಕೃಷ್ಣ ಕೊಂದಾಗ ಎಂತೆಂಥ ರಾಜಸಿಂಹಗಳಿತ್ತು, ಎಲ್ಲ ಓಡಿ ಹೋಯಿತು, ಯಾವುದೂ ಬರಲಿಲ್ಲ ಶಿಶುಪಾಲನ ಸಹಾಯಕ್ಕೆ. ದುರ್ಯೋಧನನ ಈ ದುಷ್ಕಾರ್ಯಗಳಿಗೆ ಶ್ರೀಕೃಷ್ಣ ಯಾವತ್ತೋ ಪಾಠ ಕಲಿಸಬೇಕಾಗಿತ್ತು. ಆದರೆ ಅವನು ಸಹನಶೀಲನಾಗಿರೋದ್ರಿಂದ ದುರ್ಯೋಧನನನ್ನು ಬಿಟ್ಟಿದ್ದಾನೆ. ಧರ್ಮಶೀಲ ಯುಧಿಷ್ಠಿರ ಸಹನೆ ಕಳೆದುಕೊಂಡ್ರೆ ಭಾಳ ಕಷ್ಟ ಆಗುತ್ತೆ, ಹಾಗಾಗಿ ಸುಮ್ಮನೆ ಇರು ಕರ್ಣ ಅಂತ ಧೃತರಾಷ್ಟ್ರ ಕರ್ಣನನ್ನು ಬೈತಾ ಇದ್ದಾನೆ. ಅಂದರೆ ಯಾವುದು ನ್ಯಾಯ ಯಾವುದು ಅನ್ಯಾಯ ಆ ಧೃತರಾಷ್ಟ್ರನಿಗೆ ಎಲ್ಲವೂ ಗೊತ್ತಿದೆ. ಆದರೆ ಎಲ್ಲ ಬುದ್ಧಿವಾದವನ್ನು ಹೇಳಿ ನ್ಯಾಯವನ್ನು ಮಾತಾಡಿ ಧರ್ಮವನ್ನು ಮಾತಾಡಿ ಕಟ್ಟ ಕಡೆಯಲ್ಲಿ ಪುನಃ ಅವನು ತನ್ನ ಮಗನಾಗಿರ್ತಕ್ಕಂತಹ ದುರ್ಯೋಧನ ಮೋಹದಿಂದ ದುರ್ಯೋಧನನ ಮಾತಿಗೇ ಜೋತು ಬೀಳೋದನ್ನು ನಾವು ಮಹಾಭಾರತದಲ್ಲಿ ಕಾಣಿಸ್ತಾ ಇದೆ. ಆ ಮಗ ಅನ್ನತಕ್ಕಂತಹ ಮಮಕಾರ, ಅದು ಆ ಕುರುಡ, ಒಳ ಕುರುಡ ಮತ್ತು ಹೊರಗೆ ಕುರುಡ, ಅವನನ್ನು ದಾರಿ ತಪ್ಪಿಸ್ತಾ ಇರ್ತಕ್ಕಂಥದ್ದು ಇಡೀ ಮಹಾಭಾರತ ಕಥೆಯಲ್ಲಿ ನಾವು ನೋಡ್ತೇವೆ. ಇಷ್ಟೆಲ್ಲ ಒಳ್ಳೆಯ ವಿಚಾರವನ್ನು ಹೇಳಿರ್ತಕ್ಕಂತಹ ಧೃತರಾಷ್ಟ್ರ ಆ ದೂತನನ್ನು ಕಳಿಸಿದ್ದಾನೆ ಮತ್ತು ಸಂಜಯನನ್ನು ಕರೆದು ಹೇಳ್ತಾ ಇದ್ದಾನೆ, ಸಂಜಯ ಹೋಗಿ ನೀನು ಆ ಪಾಂಡವರ ಬಳಿ ಪುನಃ ಹೋಗಿ ನೀನೊಂದು ದೂತ ಕಾರ್ಯವನ್ನು ಮಾಡಿಕೊಂಡು ಬಾ. ಆ ದೂತ ಕಾರ್ಯದಲ್ಲಿ ನೀನು ಪಾಂಡವರಿಗೆ ಏನು ಹೇಳಬೇಕಂದ್ರೆ, ಪಾಂಡವರೇ ನೋಡಿ, ಈಗ ಯುದ್ಧ ಆದರೆ ಅನೇಕರು ನಾಶ ಆಗ್ತೇವೆ, ನಾವು ನಾಶ ಆಗ್ತೇವೆ, ನೀವು ನಾಶ ಆಗ್ತೀರಾ. ಹಾಗಾಗಿ ಯುದ್ಧ ಬೇಡ. ಕಾಡಿನಲ್ಲಿ ಇದ್ದು ನಿಮಗೆ ಅನುಕೂಲಗಳಾಗಿ ಅನೇಕ ಅಭ್ಯಾಸ ಆಗಿರೋದ್ರಿಂದ ರಾಜ್ಯ ಆದರೆ ಏನು, ಕಾಡಾದ್ರೇನು, ನಾಡಾದ್ರೇನು, ಕಾಡಾದ್ರೇನು, ಕಾಡಿನಲ್ಲೇ ಇದ್ದುಬಿಡಿ, ಈ ಯುದ್ಧ ತಪ್ಪುತ್ತೆ. ದುರ್ಯೋಧನನೇ ಆಳ್ಕೊಂಡು ಇದ್ಬಿಡ್ಲಿ. ಏಕೆ ಸುಮ್ಮನೆ ಅಣ್ಣ ತಮ್ಮದರ ಜಗಳ, ಸಾವಿರಾರು ಲಕ್ಷಾಂತರ ಜನರ ರಕ್ತಪಾತ, ಇದು ಬೇಡ ಅಲ್ವಾ? ರಕ್ತಪಾತ ಆಗ್ತಕ್ಕಂಥದ್ದು ಒಳ್ಳೆಯದಲ್ಲ. ನೀವು ಯಾವತ್ತಿದ್ದರೂ ಸಜ್ಜನರೇ, ಯಾವತ್ತಿದ್ರೂ ನೀವು ಒಳ್ಳೆಯವರೇ, ಆ ಒಳ್ಳೆಯತನವನ್ನು ಉಳಿಸಿಕೊಂಡಿರಿ ಅಂತ ಬುದ್ಧಿಯನ್ನು ಹೇಳಿ ಹೇಗಾದರೂ ಮಾಡಿ ಪಾಂಡವರು ಕಾಡಿನಲ್ಲೇ ಪುನಃ ಹೋಗುವಂತೆ, ಕೌರವನೇ ರಾಜ್ಯಭಾರ ಮಾಡುವಂತೆ ನೀನು ಒಪ್ಪಿಸ್ಬೇಕಪ್ಪ. ಕೌರವ ನನ್ನ ಮಾತು ಕೇಳೋದಿಲ್ಲ, ಇನ್ನು ಅವನು ನನ್ನ ಮಾತು ಕೇಳದೇ ಇದ್ದರೆ ಸರ್ವನಾಶವಾಗ್ಬಿಡುತ್ತೆ, ಪಾಂಡವರು ನಮ್ಮನ್ನು ಬಿಡೋದಿಲ್ಲ, ಇಡೀ ಕೌರವರನ್ನು ನಾಶ ಮಾಡ್ತಾರೆ ಅವರು. ಇದು ತಪ್ಪಿಸ್ಬೇಕಂತ ಹೇಳಿದ್ರೆ ಇದೊಂದೇ ದಾರಿ ಅಂತ ಪುನಃ ತನ್ನ ಆ ಒಳಕಣ್ಣನ್ನೂ ಮುಚ್ಚಿ ಕುರುಡನಾಗಿರ್ತಕ್ಕಂತಹ ಧೃತರಾಷ್ಟ್ರ ಅನ್ಯಾಯದ ದಾರಿಯಲ್ಲೇ ನಡೀತಾ ಇದ್ದಾನೆ. ಸಂಜಯನನ್ನು ಕಳಿಸಿದ್ದಾನೆ. ಸಂಜಯ ಪಾಂಡವರ ಬಳಿ ಬಂದು ಅವನು ನಮಸ್ಕಾರವನ್ನು ಮಾಡಿದ್ದಾನೆ. ನಮ್ಮ ದೊಡ್ಡಪ್ಪ ಹೇಗಿದ್ದಾನೆ ಅಂತ ಪಾಂಡವ ಆ ಮೊದಲನೇ ಪಾಂಡವನಾಗಿರ್ತಕ್ಕಂಥ ಯುಧಿಷ್ಠಿರ ಕೇಳ್ತಾ ಇದ್ದಾನೆ. ಎಲ್ಲರೂ ಕ್ಷೇಮವಾಗಿದ್ದಾರಾ? ಆ ಸುಯೋಧನ ನನ್ನ ಗೊಂಬೆಯಂತೆ ಆಡಿಸ್ತಾ ಇದ್ದಲ್ಲ ರಾಧೇಯ ಕರ್ಣ, ಅವನು ಹೇಗಿದ್ದಾನೆ? ನಾವು ರಾಜರಾಗಿದ್ದಾಗ ವಿಪ್ರರಿಗೆ ಅಂತ ಹೇಳಿ ಕೆಲವು ಗ್ರಾಮಗಳನ್ನು ಕೊಟ್ಟಿದ್ವಿ ಅಲ್ಲ, ಅದು ಅವರ ಬಳಿಯೋ ಇದೆಯೋ ಅಲ್ಲ ಕೌರವ ಕಿತ್ಕೊಂಡ್ಬಿಟ್ಟಿದ್ದಾನೋ ಅನ್ನುವಾಗ ಸಂಜೆಯ ಎಲ್ಲ ವಿಚಾರಗಳನ್ನು ಹೇಳಿ ಆ ಯುಧಿಷ್ಠಿರನಿಗೆ ಬುದ್ಧಿವಾದವನ್ನು ಹೇಳ್ತಾ ಇದ್ದಾನೆ. ಏನಾದರೂ ಮಾಡಿ ಕಾಡಿನಲ್ಲಿ ದಯವಿಟ್ಟು ಇದ್ದು ಬಿಡಿ ನೀವು, ಪುನಃ ವಾಪಸ್ಸು ಈ ಯುದ್ಧ ಬೇಡ, ಕೌರವ ಯಾರು ಮಾತು ಹೇಳೋದನ್ನು ಕೇಳೋದಿಲ್ಲ, ಹಾಗಾಗಿ ಧೃತರಾಷ್ಟ್ರ ಈ ಮಾತನ್ನು ಹೇಳಿ ಕಳಿಸಿದ್ದಾನೆ ಅನ್ನುವಾಗ ಧರ್ಮರಾಯ ಹೇಳ್ತಾನೆ, ಯಾವತ್ತೂ ಕೋಪಿಷ್ಠನಾಗಿರ್ತಕ್ಕಂತಹ ಧರ್ಮರಾಯ ಹೇಳ್ತಾ ಇದ್ದಾನೆ, ಯುದ್ಧವನ್ನು ತಪ್ಪಿಸಲಿಕ್ಕೆ ನಮಗೆ ಕಾಡಿಗೆ ಹೋಗಂತ ಹೇಳ್ತಾ ಇದೆಯಾ ಸಂಜಯ? ಎಂಥ ಅನ್ಯಾಯ, ಎಂಥ ಮೋಸವನ್ನು ಮಾಡ್ತಾ ಇದೆಯಾ ನೀನು? ಆ ಧೃತರಾಷ್ಟ್ರ ಆಗಿರ್ತಕ್ಕಂತಹ ದೊಡ್ಡಪ್ಪನಾಗಿರ್ತಕ್ಕಂಥವನ್ನ ನಾವು ತಂದೆ ಅಂತ ತಿಳಿದಿದ್ದೇವೆ. ಸಮನಾಗಿ ಎಲ್ಲರನ್ನ ನೋಡಬೇಕಾಗಿರೋದು ಅವನ ಕರ್ತವ್ಯವಾಗಿದೆ. ಕರ್ತವ್ಯ ವಿಮುಖನಾಗಿರ್ತಕ್ಕಂತಹ ಧೃತರಾಷ್ಟ್ರ ಎಂತಹ ಘೋರವಾದ ಅನ್ಯಾಯವನ್ನು ಮಾಡ್ತಾ ಇದ್ದಾನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಕಾಡಿಗೆ ವಾಪಸ್ ಹೋಗೋದಿಲ್ಲ. ನಮಗೆ ರಾಜ್ಯ ಬೇಕನ್ನೋದು ಮಾತ್ರವಲ್ಲ, ಧರ್ಮಕ್ಕೆ ಆ ಜಯ ಸಿಗಬೇಕು, ನ್ಯಾಯಕ್ಕೆ ಜಯ ಸಿಗಬೇಕು, ಮುಂದೆ ಯುಗ ಯುಗಗಳಲ್ಲಿ ಆದರ್ಶವಾಗಿರಬೇಕು. ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಆಗುತ್ತೆ, ನ್ಯಾಯವನ್ನು ಪಾಲಿಸಿದವರಿಗೆ ಒಳ್ಳೆಯದಾಗತ್ತೆ ಅನ್ನತಕ್ಕಂಥ ಆದರ್ಶ ಕೊಡಬೇಕಾಗಿದೆ.
ಹಾಗಾಗಿ ನಮಗೆ ಯುದ್ಧ ಬೇಡ ಅಂತ ಆದರೂ ಸಹ ಅಧರ್ಮ ನಾಶವಾಗಬೇಕು, ದುಷ್ಟರು ನಾಶವಾಗಬೇಕು, ಈ ಒಂದು ಚಿಂತನೆ, ಅನ್ಯಾಯದ ಚಿಂತನೆ ನಾಶ ಆಗಬೇಕು. ಹಾಗಾಗಿ ಮೋಸದ ಜೂಜನ್ನು ಆಡಿರ್ತಕ್ಕಂಥವರು, ವಿಪ್ರಪ್ರಾಶನವನ್ನು ಮಾಡಿಸಿದವರು, ದ್ರೌಪದಿಯ ವಸ್ತ್ರಾಪಹರಣವನ್ನು ಮಾಡಿದವರು, ಕೇವಲ ನಮ್ಮ ರಾಜ್ಯವನ್ನು, ನಮ್ಮ ಅರ್ಧ ರಾಜ್ಯವನ್ನು ಕೊಡಲಿಕ್ಕೂ ಸಿದ್ಧ ಇಲ್ಲ. ಲಾಕ್ಷಾಗೃಹದಲ್ಲಿ ನಮ್ಮನ್ನು ಸುಡಲಿಕ್ಕೆ ನೋಡಿದ್ರು. ಇದೆಲ್ಲವನ್ನು ಕ್ಷಮಿಸಿದ್ದೇವೆ. ಧರ್ಮ ಅಂದರೆ ಹೇಡಿತನ ಅಲ್ಲ ಸಂಜಯ, ಹೇಡಿತನವನ್ನು ಧರ್ಮ ಅಂತ ತಿಳ್ಕೊಬೇಡ ನೀನು ಅಂತ ಹೇಳುವಾಗ ಶ್ರೀಕೃಷ್ಣ ಸಹ ಅಲ್ಲಿ ಮಾತಾಡ್ತಾ ಇದ್ದಾನೆ. ಪಾಂಡವರು ಕೌರವರು ಇಬ್ಬರೂ ಸುಖದಿಂದಿರಬೇಕಾದರೆ ಅರ್ಧ ರಾಜ್ಯವನ್ನು ಕೊಡೋಕ್ಕೆ ನೀನು ಆ ಧೃತರಾಷ್ಟ್ರನಿಗೆ ಹೇಳು, ಇಲ್ಲವಾದರೆ ಖಂಡಿತವಾಗಿ ಯುದ್ಧ ನಿಶ್ಚಯವಾಗುತ್ತೆ. ದುರ್ಯೋಧನ ಅವನ ಕಾಲದಲ್ಲಿ ಇದ್ದಂತಹ ಆ ಕರ್ಣ ದ್ರೌಪದಿಯನ್ನು ದಾಸಿಯಾದೆ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು, ಪಾಂಡ ಷಂಡ ಪಾಂಡವರು ಹಾಳಾದರು ನರಕ ಪಾಲಾದರು ಅಂತ ದುಶ್ಯಾಸನ ಹೇಳಿರ್ತಕ್ಕಂಥದ್ದು, ನಕುಲ ನೀನು ಸೋತೆ ಅಂಥೇಳಿ ಆ ಕೃಷ್ಣೆಯನ್ನು ಒಡ್ಡುವಂಥ ಶಕುನಿ ಕೇಳಿರ್ತಕ್ಕಂಥದ್ದು, ಎಂತೆಂಥ ಮಾತುಗಳು, ಅನ್ಯಾಯದ ಮಾತುಗಳನ್ನು ಪಾಂಡವರು ಕೇಳಿದ್ದಾರೆ. ಹಾಗಾಗಿ ಸಂಜಯ, ಇಂತಹ ಮೋಸದ ಒಂದು ಸಂಧಿಗೆ ಬರಬೇಡ ಅಂತ ಹೇಳಿ ಅವನನ್ನು ವಾಪಸ್ ಕಳಿಸಿದ್ದಾನೆ. ಬಂಧುಗಳೇ, ಮುಂದಿನ ಪುಣ್ಯಕಥೆಯೊಂದಿಗೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೇನೆ.